Hi friends, welcome back to my YouTube channel. ಈ ಕ್ಲಾಸಲ್ಲಿ ನಿಮಗೆ ನಾನು ಬೋನ ಕುಚ್ಚು ಜಾಗದಲ್ಲಿ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ತುಂಬ ಈಸಿ ಆ್ಯಂಡ್ ಸಿಂಪಲ್ಲು ಮತ್ತು ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು, ಹೊಸ ಡಿಸೈನು. ನೋಡಿ, ಎರಡು ಎಳೆ ದಾರ ಮಾಡಿಕೊಂಡು ನಾನು ತುದಿಗೊಂದು ಗಂಟು ಹಾಕ್ಕೊಂಡು ಸೂಜಿನ ಕೆಳಗಿಂದ ಮೇಲ್ಗಡೆ ಗಂಟು ಕೆಳಗೆ ಬರಬೇಕು. ಸೂಜಿನ ಈಗ ಮೇಲಿಂದ ತಗೊಂಡು ಒಂದು ದಪ್ಪ ಬೀಡನ್ನ ಸೂಜಿ ಒಳಗಿಂದ ಪೋಣಿಸ್ಕೋತೀನಿ. ಈ ಥರ ಹಾಕ್ಕೊಂಡು ನಾನು ದಪ್ಪ ಬೀಡನ್ನ ಹಾಕ್ಕೊಂಡು ಮತ್ತು ದಾರಾನ ಮೇಲ್ ಮಾಡಿಕೊಂಡು ಸೂಜಿನ ನೋಡಿ ಈ ಥರ ಮೇಲಿಂದ ಕೆಳಗೆ ತಗೋತೀನಿ. ಅದು ಒಂದು ಗಂಟು ಥರ ಆಗುತ್ತೆ, ನಾಟ್. ನೋಡಿ ಈ ಥರ ಆಗಬೇಕು. ಈ ಥರ ಮಾಡಿಕೊಂಡು ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ಸೂಜಿನ ಚುಚ್ಕೋತೀನಿ. ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ಸೂಜಿನ ಒಳಗಿಂದ ತಗೊಂಡು ಮತ್ತು ನಾನು 9 ಬೀಡನ್ನ ಸ್ಮಾಲ್ ಬೀಡ್ 9 ಬೀಡ್ಸ್ನ ಇನ್ಸರ್ಟ್ ಮಾಡಿಕೊಂಡು ಮತ್ತು ರೈಟ್ ಸೈಡಿಂದ ಲೆಫ್ಟ್ ಸೈಡಿಗೆ ಸೂಜಿನ ತಗೋತೀನಿ. ನೋಡಿ ಈ ಥರ ಕಾಣಿಸುತ್ತೆ. ಈ ಥರ ಮಾಡಿಕೊಂಡು ಮತ್ತೆ ನಾನು 9 ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ತಗೋತೀನಿ ಸೂಜಿನ. ನೋಡಿ ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ಈ ಥರ ತಗೋತೀನಿ. ಈ ಥರ ತಗೊಂಡು ಮತ್ತೆ ನಾನು ರೈಟ್ ಸೈಡಲ್ಲಿರುತ್ತಲ್ವ ಅಲ್ಲಿಗೆ 5 ಬೀಡ್ ಸ್ಮಾಲ್ ಬೀಡನ್ನ ಹಾಕ್ಕೊಂಡು ಇನ್ನೊಂದು ದೊಡ್ಡ ಬೀಡ್ ತೊಗೊಂಡು ಲಾಸ್ಟಿಗೊಂದು ಚಿಕ್ಕ ಬೀಡನ್ನ ಇನ್ಸರ್ಟ್ ಮಾಡ್ಕೋತೀನಿ. ಅದರಲ್ಲಿ ಫಸ್ಟ್ ಲಾಸ್ಟ್ ಬೀಡ್ ಇರುತ್ತಲ್ಲ ಅದರಲ್ಲಿ ಸ್ಮಾಲ್ ಬೀಡನ್ನ ಬಿಟ್ಟು ಇನ್ನು 6 ಬೀಡಿಗೆ ನಾನು ಸೂಜಿ ಒಳಗಿಂದ ತಗೊಂಡು ಮಧ್ಯೆ ಒಂದು ಫಸ್ಟ್ ಬೀಡ್ ಹಾಕಿರ್ತೀವಲ್ಲ ದಪ್ಪ ಬೀಡು, ಅದರೊಳಗಿಂದ ಲೆಫ್ಟ್ ಸೈಡಿಗೆ ತಗೋತೀನಿ. ರೈಟ್ ಸೈಡಿಂದ ಲೆಫ್ಟ್ ಸೈಡಿಗೆ ಸೂಜಿನ ತಗೋತೀನಿ. ಈ ಥರ ತಗೊಂಡ್ರೆ ಒಂದು ಸೈಡ್ ಆಗಿದೆ. ಮತ್ತು ನಾನು 7 ಬೀಡನ್ನ ಇನ್ಸರ್ಟ್ ಮಾಡ್ಕೋತೀನಿ. 5 ಬೀಡ್ ಸ್ಮಾಲು, 1 ಬಿಗ್ಗು ಮತ್ತು ಇನ್ನೊಂದು ಸ್ಮಾಲ್ ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಒಂದು ಬೀಡನ್ನ ಬಿಟ್ಟು ಬಿಗ್ ಬೀಡಿಂದ ಒಳಗೆ ತಗೋತೀನಿ. ಒಳಗೆ ತಗೊಂಡು ನಾನು ಡೈರೆಕ್ಟ್ ಹಿಂದೆಗಡೆ ಬಟ್ಟೆ ಇರುತ್ತಲ್ಲ ಅಲ್ಲಿಂದ ನಾನು ಆಚೆ ತಗೋತೀನಿ. ಕ್ಲೀನಾಗಿ ಅದ್ರ ಮಧ್ಯನೇ ಬೀಡ್ ಮಧ್ಯೆ ಫಸ್ಟ್ ಹಾಕಿರ್ತೀವಲ್ಲ ಬಿಗ್ ಬೀಡು, ಅದ್ರ ಹಿಂದೆನೇ ಬರಬೇಕು, ಕೆಳಗೆ ಬರಬೇಕು. ನೋಡಿ ಈ ಥರ ತಗೊಂಡು ನಾನು ಸೂಜಿ ಹಿಂದೆ ಮಾಡ್ಕೋತೀನಿ. ಹಿಂದೆ ಬಂದಮೇಲೆ ಈ ಥರ ಕಾಣಿಸ್ತಿದೆ. ಇವಾಗ ನಾನು ಹಿಂದೆಗೆ ಲಾಸ್ಟಲ್ಲಿ ನಾನು 2 ನಾಟ್ಸ್ನ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೊತೀನಿ. ಒಂಚೂರು ಸ್ಯಾರಿ ಮೇಲೆ ಈಗ ಚುಚ್ಕೊಂಡು ಥ್ರೆಡ್ ಮೇಲೆ ಈ ಥರ ಸೂಜಿನ ಈ ಥರ ಥ್ರೆಡ್ ಒಳಗಿಂದ 2 ಸಲ ಸುತ್ಕೋತೀನಿ. ಅದು ಗಂಟು ಥರ ಆಗುತ್ತೆ. ನಾಟ್ ಹಾಕಿದ ತಕ್ಷಣ ಕಟ್ ಮಾಡ್ತೀನಿ. ನೋಡಿ, ಈ ಥರ ಕಾಣಿಸ್ತಿದೆ ಬೋ ಡಿಸೈನು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ please like, share and subscribe to my YouTube channel. Thank you.